ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ಇವತ್ತು ನೋಡಿ ಕಾರಲ್ಲಿ ಎಲ್ಲಿ ಹೋಗ್ತಿದ್ದೀರಾ ಅನ್ಕೊತಿದ್ದೀರಾ? ಇವತ್ತು ನಮ್ಮ ನಾದಿನಿದು ಫೋಟೋ ಶೂಟ್ ಇತ್ತು. ಅದಕ್ಕೆ ನಾವು ವಾಣಿ ವಿಲಾಸ ಡ್ಯಾಮ್ಗೆ ಹೋಗ್ತಿದ್ದೀವಿ ಕಾರಲ್ಲಿ. ಅಂದರೆ ಮನೆ ಹಿರಿಯೂರ ಹತ್ರ ಇರೋದು ಇದು, ಚಿತ್ರದುರ್ಗ ಡಿಸ್ಟಿಕ್ಕು. ಇದು ವಾಣಿ ವಿಲಾಸ ಡ್ಯಾಮ್ ಅಂದರೆ ಮಾರಿನ ಕಣಿವೆ ಅಂತ ಹೇಳ್ತಾರೆ. ಅಲ್ಲಿ ಹೋಗಿದ್ವಿ ಫೋಟೋ ಶೂಟ್ ಮಾಡೋಕ್ಕೆ. ಅಂದರೆ ಇಲ್ಲಿ ಫಿಲಮ್ ಕೂಡ ಶೂಟ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಫಿಲಮ್ ಕೂಡ ಇಲ್ಲೇ ಶೂಟ್ ಮಾಡಿದ್ದಾರೆ. ಅಂದರೆ ಹುಚ್ಚ ಫಿಲಮ್ ಎಲ್ಲ ಇಲ್ಲೇ ಕೂಡ ಶೂಟ್ ಮಾಡಿರೋದು. ಇದು ಮೇಲಿಂದ ವ್ಯೂಸ್ ನೋಡಿದ್ರೆ ಇದು ಇಂಡಿಯಾ ಮ್ಯಾಪ್ ಥರ ಕಾಣಿಸುತ್ತೆ. ನಮ್ಮ ದೇಶ ಹೆಂಗಿದೆ, ಮ್ಯಾಪ್ ಹೆಂಗಿದೆ, ಆ ರೀತಿ ಇದು ಕಾಣಿಸುತ್ತೆ ವಾಣಿ ವಿಲಾಸ ಡ್ಯಾಮ್ ಅಂದರೆ. ಇವಾಗ ಕೋಡಿ ಹತ್ತಿದೆ ಅಂತ ಕೆಳಗಡೆ ಎಲ್ಲ ಬಿಡ್ತಾ ಇಲ್ಲ. ಅಂದರೆ ನೀರು ಫುಲ್ ಇದೆ ಅಂತ ಡ್ಯಾಮ್ ಆ ಕಡೆ ಬಿಡ್ತಾ ಇಲ್ಲ ಒಳಗಡೆ. ನಾವು ಅಲ್ಲಿ ಮೇಲ್ಗಡೆನೇ ಇಂದನೇ ಶೂಟಿಂಗ್ ಮಾಡ್ತಾ ಇದ್ದಾರೆ. ಮೇಲ್ಗಡೆಯಿಂದ ನಾನು ವೀಡಿಯೋಸ್ ಮಾಡ್ತಾಯಿದ್ದೆ. ಅಲ್ಲೆಲ್ಲ ಫೋಟೋ ತೆಗಿತಾಯಿದ್ರು. ಪೊಲೀಸ್ ಬೇರೆ ಕೆಳಗಡೆ ಪೊಲೀಸ್ ಇದ್ದಾರೆ, ಅದಕ್ಕೋಸ್ಕರ ನಾವು ಒಳಗಡೆ ಬಿಟ್ಟಿರಲಿಲ್ಲ. ನೋಡಿ, ಅವ್ರ ಕ್ಯಾಮ್ರಾನೂ ಕೂಡ ನಮ್ಮ ನಾದಿನಿ ಮದುವೆ ಆಗೋ ಹುಡುಗ ಕಡೆ ಅವರೇ ತೊಗೊಂಬಂದಿದ್ರು. ಎಲ್ಲ ಫೋಟೋ ತೆಗೀತಿದ್ದಾರೆ. ನಾನು ಕೂಡ ಮೊಬೈಲಲ್ಲಿ ವೀಡಿಯೋಸ್ ಮಾಡ್ತಾಯಿದ್ದೆ. ಅವತ್ತು ಸಂಜೆ ಕೂಡ ಇದು ಗಂಡಿನ ಕಡೆಯವ್ರು ಬಂದಿದ್ದರು ಅಲ್ಲಿ. ಅಂದರೆ ಶಾಸ್ತ್ರ ಕೂಡ ಇತ್ತು, ಇಡ್ಲಿ ಶಾಸ್ತ್ರ ಅಂತ ಹೇಳ್ತಾರಲ್ಲ, ಆ ಶಾಸ್ತ್ರ ಕೂಡ ಮಾಡ್ತಿದ್ದರು. ಗಂಡಿನ ಕಡೆಯಿಂದ ಅವರು ಸೀರೆ ಮಡ್ಲಕ್ಕಿ ಎಲ್ಲ ತೊಗೊಂಬಂದಿದ್ರು. ಅದನ್ನು ಹುಡುಗಿಗೆ ಮಡ್ಲು ತುಂಬ್ತಾ ಇದ್ದಾರೆ. ಅಂದರೆ ಇನ್ನೊಂದು ಪಕ್ಕದ ಮನೇಲಿ ಕೂರಿಸಿದ್ದಾರೆ ಹುಡುಗಿನ. ಅವರು ತೊಗೊಂಬಂದಿರೋದೆಲ್ಲ ತೊಗೊಂಬಂದು ಹುಡುಗಿ ಮಡ್ಲು ತುಂಬ್ತಾ ಇರೋದು ಶಾಸ್ತ್ರ ಇದು ನಮ್ಮ ಕಡೆ. ಮದುವೆ ಇನ್ನೊಂದು 8 ದಿವಸ ಇದೆ. ಹಾಗೆ ಇನ್ನೊಂದು ನಮ್ಮೂರಲ್ಲೂ ಇನ್ನೊಂದು ಮದುವೆ ಇದೆ, ಅದಕ್ಕೋಸ್ಕರ ಇವತ್ತು ಮಾಡ್ತಿದ್ದಾರೆ ಅರ್ಜೆಂಟಲ್ಲಿ ಎಲ್ಲ. ಒಟ್ಟಿಗೆಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಇವಾಗಲೇ ಮಾಡ್ತಾಯಿದ್ದಾರೆ. ನೋಡಿ, ಅವಳನ್ನು ಕೂರಿಸ್ಕೊಂಡು ಇಲ್ಲಿ ಅವ್ರ ಶಾಸ್ತ್ರ ಏನೇನು ಮಾಡಬೇಕು ಎಲ್ಲ ಕೂಡ ಮಾಡ್ತಿದ್ದಾರೆ. ಹಾಗೆ ಕೂಡ ಶಾಸ್ತ್ರ ಮಾಡಿ ಅಳೋ ಶಾಸ್ತ್ರವೂ ಕೂಡ ಇದೆ. ಅಂದರೆ ಅಳಬೇಕು, ಅವ್ರನ್ನ ಹಿಡ್ಕೊಂಡು ಅಳ್ತಾ ಇರೋದು. ನಾನು ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ. ಅವರು ಅಳ್ತಾ ಇದ್ದಾರೆ, ಏನೋ ಹೇಳ್ಕೊಂಡು ಅಳೋದು. ನಮಗದು ಅರ್ಥ ಆಗಲ್ಲ, ಅವ್ರೇನೋ ಹೇಳ್ಕೊಂಡು ಅಳ್ತಿದ್ದಾರೆ. ಹಾಗೆ ಹೂ ಮುಡ್ಸೋ ಶಾಸ್ತ್ರ ಅಂತ ಹೇಳ್ತಾರೆ, ಅಂದರೆ ಇಳ್ಳೆ ಶಾಸ್ತ್ರ ಅಂತಾರೆ. ಸಿಕ್ಕಾಪಟ್ಟೆ ಅವರು ಎಲೆ ಅಡಿಕೆ ಹಂಚೋದು, ಊರವರೆಲ್ಲ ದೇವಸ್ಥಾನದ ಹತ್ರ ಹೋಗಬೇಕು. ನಾನಲ್ಲಿ ದೇವಸ್ಥಾನ ಹತ್ರ ವೀಡಿಯೋಸ್ ಮಾಡಿರಲಿಲ್ಲ, ಹುಡುಗಿ ಜೊತೆಗೆ ಇದ್ದೆ ನಾನು. ಅಂದರೆ ಹೆಣ್ಮಕ್ಳು ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾರೆ ಅಂದರೆ ಫಸ್ಟೇ ಒಂದು ವಾರ ಮುಂಚೆನೇ ಬೇಜಾರಾಗ್ತಿರುತ್ತೆ. ಅಂದರೆ ಜೊತೆಗೆ ಇದ್ದಿರ್ತಾರಲ್ಲ ಹೆಣ್ಮಕ್ಳು, ಹಿಂಗೆ ಮದುವೆ ಮಾಡಿ ಗಂಡನ ಮನೆಗೆ ಹೋಗ್ತಾರೆ ಅಂದರೆ ದುಃಖ ತನ್ನಂತಾನೇ ಬಂದುಬಿಡುತ್ತೆ. ನನಗೂ ನನ್ನ ಜೊತೆಗೆ ಇದ್ಲು, ನಾನು ಅವಳು ಇರ್ತಿದ್ಲು, ಏನೇ ಅಂದರೂ ಶೇರ್ ಮಾಡ್ಕೊಳ್ತಾಯಿದ್ರು. ಇವಾಗ ಮದುವೆಯಾಗಿ ಹೋಗ್ತಾಳೆ ಅಂದರೆ ಬೇಜಾರಾಗುತ್ತೆ. ನೋಡಿ, ಅವರು ಹಿಡ್ಕೊಂಡು ಈ ಪದ ಹೇಳ್ಕೊಂಡು ಗೋಳಾಡ್ತಿರೋದು. ಅಂದರೆ ನಾನು ಅವಳು ಹೇಳ್ಕೊಂಡು ಅಳ್ತಾ ಇರೋದು ಮ್ಯೂಟ್ ಮಾಡಿದ್ದೀನಿ.
ನೋಡಿ ಹೆಂಗೆ ಹಿಡ್ಕೊಂಡು ಅಳ್ತಾ ಇದ್ದಾರೆ. ನನಗೂ ಸಿಕ್ಕಾಪಟ್ಟೆ ಅಳು ಬರ್ತಿತ್ತು. ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೆ. ಅವರು ಏನೇನು ಅಂದರೆ ಇದ್ದಿದ್ದು ಜೊತೆಗೆ ಹಿಂಗಿದ್ದಿದ್ದು ಎಲ್ಲ ಹೇಳ್ಕೊಂಡು ಅಳ್ತಿರೋದು. ಹಾಗೆ ಮುಹೂರ್ತಕ್ಕೆಲ್ಲ ಅಕ್ಷತೆ ಕಾಳು ರೆಡಿ ಮಾಡಬೇಕಂತ ನಮ್ಮ ಆಂಟಿ ನಾವೆಲ್ಲ ಸೇರಿ ಅದನ್ನು ರೆಡಿ ಮಾಡ್ತಾಯಿದ್ವಿ. ಅಂದರೆ ಚೌಟ್ರಿಯಲ್ಲಿ ಮದುವೆ ಆಗಿರೋದ್ರಿಂದ ಮುಂಚೆಯೇ ಎಲ್ಲ ರೆಡಿ ಮಾಡ್ಕೊಳ್ಬೇಕಲ್ಲ, ಟೈಮ್ ಆಗಿಬಿಡುತ್ತೆ ಅಂತೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ವಿ. ಹಾಗೆ ನಮ್ಮ ಮನೆ ದೇವರು ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು ಇವತ್ತು ಭಾನುವಾರ. ವಾರ ಆಯಿತು, ತುಂಬ ದಿನ ಆಗಿತ್ತು, ಪೂಜೆ ಮಾಡಿಸ್ಕೊಂಡು ಬಂದು ಬರೋಣ ಅಂತ ಅಂದ್ಬಿಟ್ಟು ನಾನು, ನಮ್ಮ ಮನೆಯವರು, ನಮ್ಮ ನಾದಿನಿ ಮಗಳು ಹೋಗಿದ್ವಿ. ನೋಡಿ, ಇದು ಸಿಕ್ಕಾಪಟ್ಟೆ ಮೇಲೆ ಇರೋದ್ರಿಂದ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ನನಗೆ ಮೆಟ್ಲು ಹತ್ತೋಕ್ಕೆ ಆಗ್ತಾಯಿರಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ನೋಡಿ, ಅಂತೂ ಇಂತೂ ಮೆಟ್ಲು ಹತ್ಕೊಂಬಂದು ದೇವ್ರ ದರ್ಶನ ಅಂತೂ ಕಡೆಗೂ ಮಾಡಿದ್ವಿ. ಪೂರ ರಶ್ ಇತ್ತು ಒಳಗಡೆ. ಅಂದರೆ ಇದು ಬಂಡೆ ಒಳಗಡೆ ಇರೋದು ಮೈಲಾರಲಿಂಗೇಶ್ವರ. ಫುಲ್ ಮೇಲೆ ಹತ್ಕೊಂಡು ಬರಬೇಕು. ನನಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟು ಅಲ್ಲೇ ಬಂದು ಕುತ್ಕೊಂಡ್ಬಿಟ್ಟೆ. ಅಂದರೆ ಒಳಗೆ ಗುಹೆ ಥರ ಏನಂದರೆ ಬಂಡೆ ಒಳಗಡೆ ದೇವ್ರು ಇರೋದು. ಮೈಲಾರಲಿಂಗ ನಮ್ಮ ಮನೆ ದೇವರು. ನೋಡಿ, ಅಂತೂ ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಮೇಲ್ಗಡೆ ಪೂಜೆ ಎಲ್ಲ ಮುಗಿಸ್ಕೊಂತೀವಿ. ಇಲ್ಲಿ ಹೊಟ್ಟೆ ಹಣ್ಣು ಅಂತಂದರೆ ಬಾಳೆಹಣ್ಣಿಂದೆಲ್ಲ ಸೇರಿ ದೇವರಿಗೆ ಹರಕೆ ಅಂತ ಮಾಡ್ಕೊಳ್ತಾರೆ, ಅದನ್ನು ಮಾಡ್ತಿದ್ರು. ಹಾಗೆ ಊಟದ ವ್ಯವಸ್ಥೆಯೂ ಕೂಡ ಇರುತ್ತೆ ವಾರ ದಿವಸ. ಎಲ್ಲ ನೋಡಿ ಕುತ್ಕೊಂಡು ಹೆಂಗೆ ಊಟ ಮಾಡ್ತಿದ್ರು. ನಾವು ಕೂಡ ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ಬಂದ್ವಿ. ನೈಟು ನಮ್ಮೂರ ಹತ್ರ ಇನ್ನೊಂದು ಮದುವೆ ಇತ್ತು, ಅಲ್ಲಿಗೆ ಹೋಗಿದ್ವಿ. ಗಂಡು ಬಂದಿತ್ತು. ಗಂಡು ಬಂದು ಸರ್ಕಲಲ್ಲಿತ್ತು. ಅದನ್ನು ಅವು ಗಂಡನ ಕರ್ಕೊಂಡು ಹೆಣ್ಣಿನ ಮನೆಗೆ ಬರಬೇಕಾದ್ರೆ ನೋಡಿ ಎಲ್ಲ ಹೆಣ್ಮಕ್ಳು ಕೂಡ ಕುಣ್ಕೊಂಡು ಡೊಳ್ಳು ಎಲ್ಲ ಇತ್ತು ಜೋರಾಗಿ ಎಲ್ಲ ಮಾಡಿಕೊಂಡು ಗಂಡನ್ನ ಕರ್ಕೊಂಬರ್ತಾ ಇರೋದು. ಹಿಂದೆ ನಾವು ಅಂದರೆ ಊರಲ್ಲೇ ಮದುವೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಸೇರಿಕೊಂಡಿದ್ರು. ನಾವು ಕೂಡ ಹೋಗಿದ್ವಿ. ಗಂಡಿನ ಕರ್ಕೊಂಡು ಹೆಣ್ಣಿನ ಮನೆಗೆ ಹೋಗಬೇಕಲ್ಲ, ಬರ್ತಾಯಿದ್ವಿ ಎಲ್ಲ ರೋಡಲ್ಲಿ ಕುಣ್ಕೊಂಡು. ನೋಡಿ, ಅಂತೂ ಗಂಡು ಬಂದು ಹೆಣ್ಣಿನ ಮನೇಲಿ ಕೂರಿಸಿದ್ದಾರೆ. ಅಂದರೆ ಫಸ್ಟು ಸಡನ್ನಾಗಿ ಹೆಣ್ಣಿನ ಮನೆಗೆ ಬರೋಲ್ಲ, ಅಲ್ಲೇ ಸರ್ಕಲಲ್ಲಿ ಕೂರಿಸಿರ್ತಾರೆ. ಹೆಣ್ಣನ್ನು ಇನ್ನೊಂದು ಮನೇಲಿ ಕೂರಿಸಿರ್ತಾರೆ. ತಕ್ಷಣ ಮುಖ ಭೇಟಿ ಮಾಡಿರಲ್ಲ. ಅಲ್ಲಿ ನಮ್ಮ ಸಂಪ್ರದಾಯದ ಪ್ರಕಾರ ಅವರು ಡ್ರೆಸ್ಸೆಲ್ಲ ಹಾಕ್ಕೊಂಡು ಹೆಣ್ಣಿನ ಇನ್ನೊಂದು ಮನೆಯಿಂದ ಗಂಡಿರೋಲ್ಲಿ ಕರ್ಕೊಂಬಂದು ಕರ್ಕೊಂಬರೋಕ್ಕೆ ಮತ್ತೆ ಹೋಗ್ತೀವಿ ನಾವೆಲ್ಲ ಅಲ್ಲಿಂದ ಕರ್ಕೊಂಬಂದ್ವಿ. ಇವತ್ತು ಮುಹೂರ್ತ.